Hello friends, good morning and welcome back to Jana Samaya YouTube channel. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ನಿನ್ನೆ ಸೋಮವಾರ ಬಿಡುಗಡೆ ಆಗೋದ್ರ ಬಗ್ಗೆ. ಅದಕ್ಕೆ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರು. ಕಮೆಂಟ್ಗಳ ಬಗ್ಗೆ ಎಲ್ಲ ಆಮೇಲೆ ಮಾತಾಡ್ತೀನಿ. ಮೊದಲಿಗೆ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ನಿನ್ನೆ ಬಿಡುಗಡೆ ಆಗಿದೆಯಾ ಇಲ್ವಾ ಅನ್ನೋದು ವಿತ್ ಪ್ರೂಫ್ ನಾನು ನಿಮಗೆ ತೋರಿಸ್ತೀನಿ. ತುಂಬ ಜನ ಅಂದರೆ ಒಂದು ಮೂರು ನಾಲ್ಕು ಜನ ಕಮೆಂಟ್ ಮಾಡಿದರು ಹದಿನೈದನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತ. ಇನ್ನೂ ಸ್ವಲ್ಪ ಜನ ಬೇರೆ ಬೇರೆ ರೀತಿ ಕಮೆಂಟ್ ಕೂಡ ಮಾಡಿದರು. ಅದೆಲ್ಲರ ಬಗ್ಗೆ ಕೂಡ ಇವತ್ತು ಡಿಸ್ಕಷನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ jana samaya ಟೆಲಿಗ್ರಾಮ್ ಗ್ರೂಪ್ದು ಒಂದು ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಅದರಿಂದ ಸಿಗೋ ಬೆನಿಫಿಟ್ ಕೂಡ ವಿಡಿಯೋ ಎಂಡಿಂಗಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಏನಕ್ಕೆ ಆ ಚಾನಲ್ ಆ jana samaya ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯ್ನ್ ಆಗಬೇಕು ಅನ್ನೋದನ್ನ ಕೂಡ ತಿಳಿಸ್ತೀನಿ. ಇನ್ನು ನಿನ್ನೆ ಗೃಹಲಕ್ಷ್ಮಿ ವಿಚಾರವಾಗಿ ನಾನು ಒಂದು ವಿಡಿಯೋ ಹಾಕಿದ್ದೆ, ಅದು ವ್ಯೂಸ್ ಕೂಡ ಚೆನ್ನಾಗೇ ಬಂದಿತ್ತು. ತುಂಬ ಜನ ಅದರಲ್ಲಿ ನಮಗೆ ಹದಿನೊಂದನೇ ಕಂತಿನ ಹಣ, ಹತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿದರೆ, ಕೆಲವರು ಹದಿನಾಲ್ಕನೇ ಕಂತಿನ ಹಣ ಕೂಡ ನಮಗೆ ರಿಸೀವ್ ಆಗಿಲ್ಲ, ಹದಿನೈದನೇ ಕಂತಿನ ಹಣ ಕೂಡ ರಿಸೀವ್ ಆಗಿಲ್ಲ ಅಂತ ಕಮೆಂಟ್ ಮಾಡಿದರು. ಅದರಲ್ಲಿ ಒಂದು ಮೂರು ನಾಲ್ಕು ಜನ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿದೆ, ನಮಗೆ ಬಂದು ತಲುಪಿದೆ ಅಂತ ಆ ಮೆಸೇಜ್ ಕೂಡ ಹಾಕಿದ್ರು, ಕಮೆಂಟ್ ಮಾಡಿದರು. ಅದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೋಡ್ಕೊಳ್ಳಿ ಒಮ್ಮೆ. ಇಲ್ಲಿ ನೋಡಿ, ತೇಜು ತೇಜಸ್ ಅನ್ನೋರು ಒಬ್ರು ಕಮೆಂಟ್ ಮಾಡಿದ್ದಾರೆ, ನಮಗೂ ಹದಿನೈದನೇ ಕಂತು ಬಂತು ಇವತ್ತು ಅಂತ ಹಾಕಿದ್ದಾರೆ. ಅದಾದಮೇಲೆ ಇನ್ನೊಬ್ರು ಕೂಡ ಕಮೆಂಟ್ ಮಾಡಿದ್ರು, ಹದಿನೈದನೇ ಕಂತಿನ ಹಣ ಈಗ ತಾನೇ ನಮ್ಮ ಅಕೌಂಟ್ಗೆ ಜಮೆ ಆಯಿತು ಅಂತ ಆ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ನೋಡಿ. ಹಾಗಿದ್ರೆ ಹದಿನೈದನೇ ಕಂತಿನ ಹಣ ನಿನ್ನೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಅಂತ ಹೇಳೋದಕ್ಕೆ ನೀವೇ ರಿಪ್ಲೈ ಮಾಡಬೇಕು. ಈ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಹದಿನೈದನೇ ಕಂತಿನ ಹಣ ಬಂದಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ವಿಡಿಯೋ ಎಂಡಿಂಗಲ್ಲಿ ಹದಿನೈದನೇ ಕಂತಿನ ಹಣ ನಿಜವಾಗ್ಲೂ ಬಿಡುಗಡೆ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ತೀನಿ.
ಇದನ್ನು ಬಿಟ್ಟು ಇನ್ನೊಂದೆರಡು ಕಮೆಂಟ್ ಬಂದಿತ್ತು, ಗೃಹಲಕ್ಷ್ಮಿ ಅಮೌಂಟು ಇವತ್ತು ಹಾಕ್ತೀವಿ ಅಂತ ನಿಮಗೆ ಹೇಳಿದಾರಾ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ, ಯಾರು ಹೇಳಿದ್ದಾರೆ ಹೇಳಿ, ಸುಮ್ಮ ಸುಮ್ಮನೆ ಏನೇನೋ ಹೇಳಬೇಡಿ ಅಂತ. ಇನ್ನೊಂದು, ಇವತ್ತು ಅಮೌಂಟು ಜಮೆ ಆಗುತ್ತೆ ಅಂತ ಹೇಳಿದ್ಯಲ್ಲವ, ಎಲ್ಲಿ ಜಮೆ ಆಗಿದೆ ತಿಳಿಸು, ಸ್ಕ್ರೀನ್ಶಾಟ್ ಹಾಕು ಅಂತ ಕೂಡ ಕೇಳಿದರು. ಅದು ಸ್ಕ್ರೀನ್ಶಾಟ್ ಹಾಕೋಣ ಅಂದ್ಕೊಂಡೆ, ಬಟ್ ಬೇಡ, ಹಾಗೆ ಆನ್ಸರ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ಆ ವಿಡಿಯೋನ ಕಂಪ್ಲೀಟಾಗಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ನಾನು ಆ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಅಮೌಂಟು ಇವತ್ತು ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಈ ಜಿಲ್ಲೆಗಳಿಗೆ ಮಾತ್ರ ಬರುತ್ತೆ ಅಂತ ಏನಾದರೂ ಹೇಳಿದ್ದೀನ? ಇವತ್ತು ಬರಬಹುದು ಅಂತ ಮಾಹಿತಿ ಮಾತ್ರ ತಿಳಿಸಿದ್ದೀನಿ. ಇವಾಗ ಬರಬಹುದು ಅನ್ನೋದನ್ನ ಕೂಡ ನಾನು ಸೃಷ್ಟಿ ಮಾಡ್ಕೊಂಡು ಏನು ಹೇಳಿಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು ಅಲ್ವಾ. ಆ ವಿಡಿಯೋನ ನಾನು jana samaya ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ನೋಡಿ, ಯಾರಾದರೂ ನೋಡಿಲ್ಲ ಅಂದರೆ ಅದ್ರಲ್ಲಿ ಗೊತ್ತಾಗುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಹೇಳಿದ್ರು, ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಇನ್ನು ನಾಲ್ಕೈದು ದಿನಗಳಲ್ಲಿ ಬರುತ್ತೆ ಅಂತ. ಭಾನುವಾರಕ್ಕೆ ನಾಲ್ಕು ದಿನ ಆಗುತ್ತೆ, ಸೋಮವಾರಕ್ಕೆ ಐದು ದಿನ ಕಂಪ್ಲೀಟ್ ಆಗುತ್ತೆ. ಸೊ ಐದನೇ ದಿನ ಗೃಹಲಕ್ಷ್ಮಿ ಅಮೌಂಟು ಬರಬಹುದು ಅಂತ ನಾನು ಹೇಳಿದೆ. ಯಾಕೆ ಹೇಳಿದೆ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ, ಅಂದರೆ ಇಲಾಖೆಯ ಮಂತ್ರಿಯವರೇ ಅಧಿಕೃತವಾಗಿ ಹೇಳಿದ್ರು ಹಣ ಹಾಕ್ತೀನಿ ಅಂತ. ಸೊ ಅದಕ್ಕೋಸ್ಕರ ಇವತ್ತು ಬರಬಹುದು ಅನ್ನೋದನ್ನ ಕರೆಕ್ಟಾಗಿ ನಾನು ಮೆನ್ಷನ್ ಮಾಡಿದ್ದೀನಿ. ನಾನು ಸೃಷ್ಟಿ ಮಾಡಿಕೊಂಡು ಅಥವಾ ನಾನೇ ಕತೆ ಕಟ್ಟಿ ಇವತ್ತು ಹಣ ಬರುತ್ತೆ ಅಂತ ಹೇಳಿಲ್ಲ. ಜೊತೆಗೆ ಒಂದಷ್ಟು ಜಿಲ್ಲೆಗಳ ಹೆಸರು ಹೇಳ್ಬಿಟ್ಟು ಅಥವಾ ಯಾವುದೋ ಒಂದು ಊರ ಹೆಸರು ಹೇಳ್ಬಿಟ್ಟು ಇಂಥವ್ರಿಗೆ ಮಾತ್ರ ಬರುತ್ತೆ ಅನ್ನೋದನ್ನ ಕೂಡ ತಿಳಿಸಿಲ್ಲ. ಕಮೆಂಟ್ ಮಾಡೋಕ್ಕಿಂತ ಮುಂಚೆ ನಾನು ಕರೆಕ್ಟಾಗಿ ಕಮೆಂಟ್ ಮಾಡ್ತಿದ್ದೀನಾ ಅಥವಾ ನಾನು ಯಾರ ಬಗ್ಗೆ ಕಮೆಂಟ್ ಮಾಡ್ತಿದ್ದೀನಿ, ಅವರು ಸರಿಯಾಗಿ ಆನ್ಸರ್ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದನ್ನ ತಿಳ್ಕೊಂಡು ಕಮೆಂಟ್ ಮುಖಾಂತರ ತಿಳಿಸ್ಬೇಕು.
ನೆಕ್ಸ್ಟ್ ಇನ್ನೊಬ್ರು, ಇವತ್ತು ಗೃಹಲಕ್ಷ್ಮಿ ಅಮೌಂಟು ಜಮಾ ಆಗುತ್ತೆ ಅಂತ ಹೇಳಿದ್ಯಲ್ಲಮ್ಮ, ಎಲ್ಲಿ ಜಮೆ ಆಗಿದೆ, ಯಾರಿಗಾದ್ರೂ ಜಮೆ ಆಗಿದೆಯಾ ತಿಳಿಸು ಅಂತ ಹೇಳಿದ್ರು. ಅದು ಕೂಡ ಸ್ಟಾರ್ಟಿಂಗಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಒಂದು ಇಬ್ಬರು ಮೂರು ಜನ ಹಾಕಿದ್ದಾರೆ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಬಂತು ಅಂತ. ಸೊ ನೀವು ಅವ್ರನ್ನ ಪ್ರಶ್ನೆ ಮಾಡಿ ಈಗ ನಿಮಗೆ ನಿಜವಾಗ್ಲೂ ಹಣ ಬಂದಿದೆಯೋ ಇಲ್ವೋ ಅಂತ, ಆಗ ನಿಮಗೆ ಕ್ಲಾರಿಫಿಕೇಶನ್ ಸಿಗಬಹುದು ಅನ್ಕೋತೀನಿ.
ಇನ್ನು ನಿನ್ನೆ ವಿಡಿಯೋ ವಿಚಾರವಾಗಿ ನಾನು ಒಂದು ಪರ್ಸನಲ್ ಕ್ಲಾರಿಫಿಕೇಶನ್ ಕೂಡ ಕೊಡೋಕೆ ಇಷ್ಟಪಡ್ತೀನಿ. ಆ ನೋಡಿ, ಆ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಇವತ್ತು ಬರಬಹುದು ಅನ್ನೋದನ್ನ ಖಂಡಿತವಾಗ್ಲೂ ಹೇಳಿದ್ದೀನಿ, ನಾನೇ ಒಪ್ಕೋತೀನಿ. ಯಾವ ಬೇಸ್ ಮೇಲೆ ಹೇಳಿದ್ದೀನಿ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ, ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಅವರು ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಇನ್ನು ನಾಲ್ಕೈದು ದಿನಗಳಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ನಾಲ್ಕೈದು ದಿನಗಳಂದರೆ ಭಾನುವಾರ ನಿಮಗೆ ಹಣ ಬರಬೇಕಾಗತ್ತೆ, ಆದರೆ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಅವತ್ತು ಬಿಡುಗಡೆ ಆಗೋದಿಲ್ಲ ಅಂತ ಗೊತ್ತಿತ್ತು. ಹದಿನೈದನೇ ಕಂತಿನ ಹಣ ಸೋಮವಾರ ಇವತ್ತು ಬಿಡುಗಡೆ ಆಗಬಹುದು ಅಂದರೆ ಲಕ್ಷ್ಮಿ ಅವರೇ ಹೇಳಿರೋ ಪ್ರಕಾರ ಇಲಾಖೆಯ ಮಂತ್ರಿನೇ ಹೇಳಿದ್ದಾರೆ ಇನ್ನು ಐದು ದಿನಗಳಲ್ಲಿ ನಾನು ಹಣ ಹಾಕ್ತೀನಿ ಅಂತ. ಸೊ ಅವ್ರು ಹೇಳಿರೋ ಮಾಹಿತಿನ ನಾನು ತಿಳಿಸಿದ್ದೀನಿ ಹೊರತು ನಾನು ಕಲ್ಪನೆಯಲ್ಲೋ ಅಥವಾ ನಾನು ಸೃಷ್ಟಿ ಮಾಡಿಕೊಂಡೋ ಇವತ್ತು ಬಂದೇ ಬರುತ್ತೆ, ಈ ಜಿಲ್ಲೆಯವ್ರಿಗಾಗಲೇ ಬಂದುಬಿಟ್ಟಿದೆ ನೋಡಿ ಅಂತ ಏನು ಮುಖಕ್ಕೆ ಹೊಡೆದಂಗೆ ಸುಳ್ಳುಗಳನ್ನ ಹೇಳಿಲ್ಲ. ಅವ್ರು ಏನು ಹೇಳಿದಾರೋ ಅದನ್ನೇ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನನ ಮಾಡಿದ್ದೀನಿ. ನನಗೆ ನನ್ನ ಬಗ್ಗೆ ಆತ್ಮತೃಪ್ತಿ ಇದೆ, ಯಾಕಂದರೆ ನಾನು ಸುಳ್ಳು ಮಾಹಿತಿ ಹೇಳಿಲ್ಲ ಅಂತ ನನಗೆ ನಂಬಿಕೆ ಇದೆ. ಸೊ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ನೀವೀಗಲೂ ಕೂಡ ಕಮೆಂಟ್ ಮುಖಾಂತರ ಅದನ್ನು ತಿಳಿಸಬಹುದು. ನೆಕ್ಸ್ಟ್ ವಿಚಾರಕ್ಕೆ ನಾನು ಬರ್ತೀನಿ, ಹದಿನೈದನೇ ಕಂತಿನ ಹಣದ ವಿಚಾರಕ್ಕೆ. ಹದಿನೈದನೇ ಕಂತಿನ ಹಣ ನಿನ್ನೆ ಖಂಡಿತವಾಗ್ಲೂ ಬಿಡುಗಡೆ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ನನಗೆ ಕ್ಲಾರಿಫಿಕೇಶನ್ ಇನ್ನೂ ಕೂಡ ಸಿಕ್ಕಿಲ್ಲ. ಯಾಕಂದರೆ ಒಂದಿಬ್ಬರು ಮೂರು ಜನ ಹಣ ಬಂದಿದೆ ಅಂತ ಹೇಳಿದ್ದಾರೆ, ಬಟ್ ತುಂಬ ಜನ ಅಂದರೆ ನನಗೆ ನಂಬಿಕೆ ಬರೋ ರೀತಿಯಾಗಿ ಹಣ ಬಂದಿದೆ ಅಂತ ಪ್ರೂಫ್ ಏನೂ ಸಿಕ್ಕಿಲ್ಲ. ಜಸ್ಟ್ ಅವ್ರ ಕಮೆಂಟ್ ಮುಖಾಂತರ ಹದಿನೈದನೇ ಕಂತಿನ ಹಣ ಬಂದಿದೆ ಅಂತ ತಿಳಿಸಿದ್ದಾರೆ. ಅವರು ಕಮೆಂಟ್ ಮುಖ ಮಾಡಿದ ಮೇಲೆ ನಾನು ಅವ್ರಿಗೆ ಮೆಸೇಜ್ ಕೂಡ ಮಾಡಿದೆ, ಸ್ಕ್ರೀನ್ಶಾಟ್ ಶೇರ್ ಮಾಡ್ಬೋದಾ, ನಿಜವಾಗ್ಲೂ ಬಂದಿತ್ತಾ ಅಂತ. ಸೊ ಅದಕ್ಕೆ ಅವ್ರೇನು ರೆಸ್ಪಾನ್ಸ್ ಮಾಡಿರೋದಿಲ್ಲ. ಹದಿನೈದನೇ ಕಂತಿನ ಹಣ ನಿಮಗೇನಾದರೂ ಬಂದಿತ್ತು ಅಂದರೆ ದಯವಿಟ್ಟು ತಿಳಿಸಿ. ಆದರೆ ದಯವಿಟ್ಟು ನಿಜವಾದ ಮಾಹಿತಿನ ಮಾತ್ರ ತಿಳಿಸಿ, ಸುಳ್ಳು ಸುಳ್ಳು ಮಾಹಿತಿಗಳನ್ನ ತಿಳಿಸೋಕೆ ಹೋಗಬೇಡಿ. ನನಗೆ ಗೊತ್ತಿರೋ ಪ್ರಕಾರ ಅಥವಾ ನಮ್ಮ ರಿಲೇಷನಲ್ಲಿ, ಅಕ್ಕಪಕ್ಕದಲ್ಲಿ, ನಮ್ಮ ಏರಿಯಾದಲ್ಲಿ, ನಮ್ಮ ಊರಲ್ಲಿ ಹದಿನೈದನೇ ಕಂತಿನ ಹಣ ಯಾರಿಗೂ ಕೂಡ ರಿಸೀವ್ ಆಗಿಲ್ಲ, ಅವರು ಬಂದಿದೆ ಅಂತ ಹೇಳಿಲ್ಲ. ಬಟ್ ನನ್ನ ವಿಡಿಯೋದಲ್ಲೇ ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡಿರೋದ್ರಿಂದ ಹಣ ಬಂದಿದೆಯೋ ಬಂದಿಲ್ವೋ ಅನ್ನೋದು ನನಗೆ ಈಗಲೂ ಕೂಡ ಡೌಟಲ್ಲಿ ಇದೆ. ನೋಡಿ, ಬೇರೆಯವ್ರು ಬಂದರೂ ಕೂಡ ಕಮೆಂಟ್ ಸರ್ಚ್ ಮಾಡ್ತಾರೆ ಒಂದ್ಸಲ, ಯಾರಾದರೂ ಕಮೆಂಟ್ ಮಾಡಿದಾರೇನೋ, ಹಾಗಿದ್ರೆ ನಿಜವಾಗ್ಲೂ ಹಣ ಬಂದಿದೆಯೇನೋ ಅಂತ. ದಯವಿಟ್ಟು ಕಮೆಂಟ್ ಮಾಡಿ ಅಂತ ತಿಳಿಸ್ತೀನಿ ಹದಿನೈದನೇ ಕಂತಿನ ಹಣ ಬಂದಿತ್ತು ಅಂದರೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹದಿನಾಲ್ಕನೇ ಕಂತಿನ ಹಣ ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮಗೆ ಹಣ ಬಂದಿಲ್ಲ ಅಂದರೆ ಯಾಕೆ ಬಂದಿಲ್ಲ, ಯಾಕಿಷ್ಟು ತಡ ಆಯಿತು ಅನ್ನೋದು ವಿತ್ ಪ್ರೂಫ್ ಇನ್ಫಾರ್ಮೇಷನ್ನ ತಿಳಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಕಮೆಂಟ್ ಮಾಡೋಕ್ಕಿಂತ ಮುಂಚೆ ನಾನು ಏನು ಕಮೆಂಟ್ ಮಾಡ್ತಾ ಇದ್ದೀನಿ, ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ಅದಾದಮೇಲೆ ಕಮೆಂಟ್ ಮಾಡಿ. ಹಂಬಲ್ ರಿಕ್ವೆಸ್ಟ್ ನಂದಿದು. ಕಮೆಂಟ್ ಮಾಡೋಕ್ಕೆ ಆಪ್ಷನ್ ಇದೆ ಅಂತ ದಯವಿಟ್ಟು ಏನೇನೋ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you for watching friends. ಇದೇ ರೀತಿ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.